ನಮಸ್ತೆ.
ನಮಸ್ತೆ, ನನ್ನ ಹೆಸರು ವಿಶ್ವಾಸ್ ಅಂತ ಹೇಳಿ. ನಮ್ಮ ತಂದೆ ಹೆಸರು ಬಿ ರಾಜ್ಕುಮಾರ್ ಅಂತ ಹೇಳಿ, ನಮ್ಮ ತಾಯಿ ಹೆಸರು ಪಿ ರಶ್ಮಿ ಅಂತ ಹೇಳಿ. ನಾನು ನ್ಯಾಮತಿ ಗ್ರಾಮದಿಂದ ಬಂದಿದ್ದೇನೆ ಇಲ್ಲಿಗೆ. ಇವತ್ತು ನಮ್ಮ ಪಿ ಯು ಸಿ ರಿಸಲ್ಟ್ ಬಂದಿದೆ, ತುಂಬ ಒಳ್ಳೆಯ ಅಂಕಗಳು ಬಂದಿದೆ. ಇದಕ್ಕೆಲ್ಲ ಕಾರಣ ಅಂತ ಹೇಳಬೇಕು ಅಂತಂದರೆ ನಮ್ಮ ಲೆಕ್ಚರ್ಸ್ಗಳು ಎಲ್ಲ ಕ್ಲಿ ಚೆನ್ನಾಗಿ ಪಾಠ ಮಾಡಿ ಅದನ್ನು ಅರ್ಥ ಆಗೋ ರೀತಿಲಿ ನಮಗೆ ಹೇಳಿ ಪ್ರೋತ್ಸಾಹ ಕೊಟ್ಟು ಎಲ್ಲ ಥರನೂ ನಮಗೆ ಸಪೋರ್ಟ್ ಮಾಡಿದ್ರಿಂದ ಇಷ್ಟು ಅಂಕ ತೆಗಿಬೋದಾಗಿ ನನಗೆ ಸಾಧ್ಯವಾಯಿತು.
ಈಗ ಮುಂದಿನ ವಿದ್ಯಾಭ್ಯಾಸವನ್ನು ಏನು ಮಾಡ್ಬೇಕಂತ ಇದ್ದೀರಿ ಅಂತೇಳಿ?
ಮುಂದೆ ಸಿ ಇ ಟಿ ಎಕ್ಸಾಮ್ಸ್ ಬರೆದು ಅದರಲ್ಲೂ ಇಂತಹ ಒಳ್ಳೆಯ ಅಂಕಗಳನ್ನು ಪಡೆದು ಸಿ ಎಸ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ.
ಈ ಈ- ಈ ಕಾಲೇಜಿನ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಈ ಕಾಲೇಜು ಓದೋದಕ್ಕೆ ತುಂಬ ಚೆನ್ನಾಗಿದೆ ಹಾಗೂ ಬೇರೆ ಕಾಲೇಜಿಗೆ ಹೋಲಿಸಿದರೆ ಈ ಕಾಲೇಜು ತುಂಬ ಎನ್ವಿರಾನ್ಮೆಂಟಲೆಲ್ಲ ಚೆನ್ನಾಗಿದೆ. ತುಂಬ ಪೀಸ್ಫುಲ್ ಮೈಂಡಿಂದ ಓದ್ಬೋದು. ಹಾಗೆ ನಮಗೆ ಏನು ಬೇಕೋ ಅದು ಮಾಡ್ಬೋದು. ಹಾಗೆ ಇದು ಓದೋದ್ರಲ್ಲಿ ಅಷ್ಟೇ ಅಲ್ಲ, ಬೇರೆ ತರಹ ಮನೋರಂಜನೆಯೂ ಕೂಡ ಕೊಡ್ತಾರೆ. ಆಗ ನಮಗೆ ಸ್ಪೋರ್ಟ್ಸು ಅದರಲ್ಲೆಲ್ಲ ಇನ್ವಾಲ್ವ್ ಮಾಡೋಕ್ಕೆ ತುಂಬ.
ಸ್ಪೋರ್ಟ್ಸು. ಮುಂದಿನ ಅಂದರೆ ಈ ಕಾಲೇಜಿನ ಪ್ರಸಕ್ತ ಇಪ್ಪತ್ತ್ ನಾಲ್ಕನೇ ಸಾಲಿನ ಈ ಕಾಲೇಜಿಗೆ ಸೇರುವಂಥ ಮುಂದೆ ಬರುವಂಥ ವಿದ್ಯಾರ್ಥಿ, ಅಕ್ಕಪಕ್ಕದ ಹಳ್ಳಿಯ ವಿದ್ಯಾರ್ಥಿಗಳಿಗೆ ಏನನ್ನು ತಿಳಿಸ್ಲಿಕ್ಕೆ ಬಯಸ್ತೀರಿ ಅಂತೇಳಿ?
ಹಾಂ, ಇಲ್ಲಿ ಈ ಕಾಲೇಜಿಗೆ ಬಂದರೆ ಅವ್ರಿಗೆ ತುಂಬ ಬೆನಿಫಿಟ್ಸ್ ಇದೆ ಹಾಗೂ ಅವರು ಉತ್ತಮ ಅಂಕಗಳನ್ನು ಪಡ್ಕೊಂಡು ಅವ್ರ ಫ್ಯೂಚರನ್ನ ಚೆನ್ನಾಗಿ ಮಾಡ್ಕೋಬೋದು ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಅಂದರೆ ಬೇರೆ ಮಕ್ಕಳು ಕೂಡ ಇಲ್ಲಿ ಸೇರಬೇಕು ಅನ್ನೋದು ಕೂಡ ತಮ್ಮ ವಾದ ಆಗಿದೆ.
ಹಾಂ, ಹೌದು.
ನಮಸ್ತೆ.
Thank you.